ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಪುಟ್ಟ ಹಳ್ಳಿ, ಅಲ್ಲೊಬ್ಬ ಜಂಗಮ ಇದ್ದ. ಆತನೆಲ್ಲರೂ ಸಿದ್ಧ ಪುರುಷ ಅಂತ ಊರವರೆಲ್ಲ ಒಪ್ಕೊಂಡಿದ್ರು. ಆತ ಏನೇನೋ ಪವಾಡ ಮಾಡಿದ್ದಾನೆ ಅಂತ ಘಟನೆಗಳ ಸರಮಾಲೆಗಳನ್ನ ಶಿಷ್ಯರು ಹೇಳ್ತಿದ್ರಂತೆ. ಊರ್ ಮಂದಿಗೆಲ್ಲ ಸಿದ್ದಪ್ಪ ಗುರು ಸಿದ್ದಪ್ಪ ಗುರು ಅಂತ ಕರೀತಿದ್ರು. ಆ ಗುರು ಒಂದಿಷ್ಟು ಜನ ಶಿಷ್ಯರು. ಆ ಗುರು ಹೇಳಿದ್ದನ್ನು ಕೇಳಿಸ್ಕೊಂಡು ಅವನು ಹೇಳ್ದಂಗೆ ಮಾಡ್ಕೊಂಡು ಬದುಕ್ತಾ ಇದ್ರು. ಈ ಸಿದ್ದಪ್ಪ ಗುರು ವಯಸ್ಸಾಯ್ತು, ತನ್ನ ಅಂತ್ಯಕಾಲ ಹತ್ರ ಬಂತು ಅಂತ ಅನ್ನಿಸ್ಬಿಡ್ತು. ಆಗ ತನ್ನ ಶಿಷ್ಯರನ್ನೆಲ್ಲ ಕರೆದ್ನಂತೆ, ನೋಡ್ರಪ್ಪ ಮಕ್ಕಳೇ, ನನ್ನ ಇಹಲೋಕದ ಕಾರ್ಯ ಮುಗೀತಾ ಬಂತು, ಈಗಿನ ಕೈಲಾಸಕ್ಕೆ ಹೋಗ್ಬೇಕು ನಾನು. ನನ್ನಲ್ಲಿ ಏನಾದರೂ ಕೇಳೋದಿದ್ರೆ ಈಗಲೇ ಕೇಳ್ಕೊಂಬಿಡಿ ಅಂದರು. ಊರ ಜನರಿಗೆ, ಶಿಷ್ಯರಿಗೆ ತುಂಬ ದುಃಖ ಆಯ್ತು. ಗುರುಗಳು ಸಮಾಧಾನ ಮಾಡಿದರು, ಚಿಂತಿಸಬೇಡ್ರಪ್ಪ, ದೇಹಕ್ಕೆ ಸಾವಿದೆ, ಆತ್ಮಕ್ಕಿಲ್ಲ ಅಂದರು. ಗುರುಗಳು ಅವ್ರ ಗುರುಗಳಿದ್ದಾರಲ್ಲ, ಅವ್ರ ಸಮಾಧಿ ಮುಂದೆ ದೀಪ ಹಚ್ಚಿ ಭಜನೆ ಮಾಡಿ ನಂತರ ಪ್ರಾಣತ್ಯಾಗ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಡ್ತಾರೆ. ಹಾಗೆ ಇಚ್ಛಾಮರಣ ಇದ್ದಂಗೆ ಮನುಷ್ಯ. ಸಮಾಧಿ ಬಂದು ನೋಡಿದ್ರೆ ಆ ಹಣತೆ ಇಟ್ಟಿದ್ದಾರಲ್ಲ, ಹಣತೆಯಲ್ಲಿ ಎಣ್ಣೆ ಇಲ್ಲ. ಆಶ್ರಮ ಹುಡುಕಾಡಿದ್ರೆ ಎಣ್ಣೆ ಎಲ್ಲ ಮುಗಿದು ಹೋಗಿದೆ. ಒಬ್ಬ ಶಿಷ್ಯನ್ ಕರೆದ್ರಂತೆ, ನೋಡೋ ಅಂಗಡಿಗೆ ಹೋಗಿ ಸ್ವಲ್ಪ ಎಣ್ಣೆ ತಂದು ಹಾಕು. ಹ್ಞೂ ಅಂದ. ಆ ಶಿಷ್ಯ ಈ ಅರೆ ಬೆಂದ ಮೆಡಕೆ ಇದ್ದಂಗೆ ಅವನು, ಸ್ವಲ್ಪ ಜ್ಞಾನ ಸ್ವಲ್ಪ ಇಲ್ಲ, ದುಡುಕು ಬೇರೆ, ಸಂದರ್ಭ ಗೊತ್ತಾಗಲ್ಲ. ತಕ್ಷಣ ಗುರು ಪ್ರಶ್ನೆ ಮಾಡ್ತಾನೆ, ಗುರುಗಳೇ ನೀವೇ ದೇಹ ನಶ್ವರ ಅಂತ ಹೇಳ್ತೀರಿ, ಯಾರ ಆಯುಷ್ಯ ಯಾವಾಗ ಮುಗೀತದೆ ಅಂತ ಹೇಳೋದು ಅಸಾಧ್ಯ ಅಂತೂ ಹೇಳಿದ್ರಿ, ಅಂಥದ್ರೊಳಗೆ ನನಗೆ ಎಣ್ಣೆ ತಂದು ಹಾಕು ಅಂದ್ರಲ್ಲ ನೀವು, ನಾನು ಎಣ್ಣೆ ತಂದು ಪ್ರಣತಿಗೆ ಹಾಕೋ ತನಕ ನಾ ಬದುಕಿರ್ತೀನಿ ಅಂತ ಏನು ಭರವಸೆ ನಿಮಗೆ? ನಾನೇ ಸತ್ತೋಗ್ಬೋದಲ್ಲ ದಾರೀಲಿ, ನಾನು ಪ್ರಣತಿಗೆ ತಂದು ಹಾಕ್ತೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ ಹುಚ್ಚರಂಗೆ ಕೇಳ್ದ. ಗುರುಗಳು ನಕ್ಕು ಬಿಟ್ರು. ನೋಡ ಮಗು, ನಾನು ನಿನಗೊಂದು ಅಭಯ ಕೊಡ್ತೀನಿ, ನೀನು ತಂದು ಎಣ್ಣೆ ತಂದು ಈ ಹಣತೆಗೆ ಹಾಕೋವರೆಗೂ ನಿನಗೆ ಮರಣ ಇಲ್ಲ, ಸಂಶಯ ಪಡಬೇಡ. ಅರ್ಥ ಆಯ್ತೋ? ಇನ್ನೊಮ್ಮೆ ಹೇಳ್ತೀನಿ ಕೇಳು, ನೀನು ಎಲ್ಲಿವರೆಗೂ ಎಣ್ಣೆ ತಂದು ಈ ಪ್ರಣತೆಗೆ ಹಾಕೋದಿಲ್ವೋ ಅಲ್ಲಿವರೆಗೂ ನೀನು ಶಾಶ್ವತವಾಗಿರ್ತೀಯ, ಸಾಯುವುದಿಲ್ಲ ಅಂದರು. ಶಿಷ್ಯ ಹೊರಗೆ ಬಂದ, ವಿಚಾರ ಮಾಡ್ದ. ಗುರುಗಳೇನು ಹೇಳಿದ್ದಾರೆ? ತಾನು ಎಣ್ಣೆ ತಂದು ಆ ಹಣತೆಗೆ ಹಾಕೋವರೆಗೂ ನಾನು ಸಾಯೋದಿಲ್ಲ, ಅಮೃತತ್ವ ಆದಂಗೆ ಆಯ್ತಲ್ಲ, ಹಾಗಾದ್ರೆ ಎಣ್ಣೆ ತರದೆ ಹೋದರೆ ನನಗೆ ಸಾವಿಲ್ಲ. ಶಿಷ್ಯ ಮರಳಿ ಬರೋದೇ ಇಲ್ಲ, ಹೋಗಿಬಿಡ್ತಾನೆ ಹಾಗೇನೆ. ಬಂದ್ರೆ ತಾನೇ ಎಣ್ಣೆ ಹಾಕಿದ್ರೆ ತಾನೇ ಸಾಯೋದು, ಈಗ ಹೇಗಿದ್ರು ತನ್ನ ಅಮೃತ ಸಿಕ್ಬಿಡ್ತಲ್ಲ ಕೈಯಲ್ಲಿ. ಗುರು ಸ್ವಲ್ಪ ಹೊತ್ತ ಕಾಯ್ತಾರೆ, ಬೇರೆ ಶಿಷ್ಯನ ಕಳಿಸಿ ಎಣ್ಣೆ ತಂದು ದೀಪ ಹಚ್ಚಿ ಭಜನೆ ಮಾಡಿ ಕರೆಕ್ಟ್ ಹೇಳಿದ ಸಮಯಕ್ಕೆ ತಮ್ಮ ದೇಹ ಬಿಡ್ತಾರೆ.
ಶಿಷ್ಯನ ಗತಿ ಏನಾಯ್ತು ಇಲ್ಲಿ? ಎಣ್ಣೆ ತರದೇ ಹೋದಂಥ ಶಿಷ್ಯ ಇದ್ದಾನಲ್ಲ, ಬೇರೆ ಊರಿಗೆ ಹೋಗ್ತಾನೆ, ಯಾವ್ಯಾವುದೋ ಕೆಲಸ ಮಾಡ್ತಾನೆ. ಸಣ್ಣ ವಯಸ್ಸಿನೊಳಗೆ ಎಲ್ಲ ರೋಗ ಬರ್ತದೆ. ದೇಹ ಅನ್ನೋದು ರೋಗದ ಗೂಡಾಗ್ಬಿಡ್ತದೆ. ಒದ್ದಾಡಿ ಒದ್ದಾಡಿ ಸಣ್ಣ ವಯಸ್ಸಿಗೆ ವೃದ್ಧ ಆದಂಗೆ ಆಗ್ಬಿಡ್ತಾನೆ. ಜೀವ ಹಣ್ಣಾಗತ್ತೆ, ಸಾವು ಬರೋದಿಲ್ಲ. ಇದೊಂದು ಜಾನಪದ ಕಥೆ. ಚಿರಂಜೀವಿ ಆಗಬೇಕು ಅನ್ನೋದು ಮಾನವನ ಅನೇಕ ಹಂಬಲಗಳೊಳಗೆ ಮುಖ್ಯವಾದದ್ದಿದು. ಆದರೆ ಮನಃಶುದ್ಧಿ ಇಲ್ಲ, ಕಸರಿಲ್ಲದ ಚಿರಂಜೀವಿತ್ವ ವರ ಆಗದೆ ಶಾಪ ಕೂಡ ಆಗಬಹುದಲ್ಲ ನಿಮಗೆ. May you live just as long as you have good health. May you have good health as long as your mental peace. Let there be mental peace at all times. ನಿಮ್ಮ ಆರೋಗ್ಯ ಚೆನ್ನಾಗಿರುವವರೆಗೂ ನಿಮ್ಮ ಆಯುಷ್ಯ ಇರಲಿ. ನಿಮ್ಮ ಮನಸ್ಸು ಸ್ಥಿರವಾಗಿ ಶಾಂತವಾಗಿರೋ ತನಕ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ಮನಃಶಾಂತಿ ಯಾವಾಗಲೂ ಇರಲಿ ಅಂತ. ಎಷ್ಟು ಚಂದ ಅಲ್ಲ? ಮನಃಶಾಂತಿ ಇಲ್ಲದೆ ಹೋದರೆ ಆರೋಗ್ಯಕ್ಕೆ ಅರ್ಥ ಇಲ್ಲ. ಅದಕ್ಕೆ ಚೀನಾದಲ್ಲಿ ಹೇಳೋದು, ಆರೋಗ್ಯ ಚೆನ್ನಾಗಿರುವವರೆಗೂ ಬದುಕು, ಮನಃಶಾಂತಿ ಇರೋವರೆಗೂ ಆರೋಗ್ಯ ಚೆನ್ನಾಗಿರಲಿ, ಮನಃಶಾಂತಿ ಯಾವಾಗಿರಲಿ. ಶುದ್ಧ ಮನಸ್ಸಿನ, ಯಾರಿಗೂ ಅಪಚಾರ ಮಾಡದ ಜೀವ ಸ್ವಲ್ಪ ಕಾಲ ಇದ್ರೂ ಸಾರ್ಥಕ. ಅದಿಲ್ಲದೆ ದೀರ್ಘಾಯುಸ್ಸು ಶಾಪ ಆಗ್ತದೆ. ಯಾಕಂದ್ರೆ ಆ ಉದ್ದ ಜೀವನದ ಪ್ರತಿ ಕ್ಷಣವನ್ನ ಪಾಪ ಪ್ರಜ್ಞೆ ಕುಕ್ಕುತ್ತಾ ಇರ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalubaabelake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalubaabelake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.